Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನ ಎನ್ನು ಏರ್ಪುರ್ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಬೊಂಬಾಯಿ ಪಾರ ಎಂಕುಲು ರೆಡಿ ಆಯ ಅದ ಜಿಯಾನ ಖುಷಿ ಆಪಂಡ ಬೊಂಬಾಯಿ ಪಾರ ಅಂಚ ದಾದ ಪಂಡ ಬರ್ಸಲ ಮಸ್ತ್ ಬರಪ್ಪನ ಅಂದಾಜಿಡ್ ಉಂಡು. ಲಗೇಜ್ ಉಂಡತೆ, ಅವು ಚಂಡಿ ಆಪುನ ಅಂದ್ಲ ಪೋಡ್ಗೆ ಆಪುಂಡು. ಪೊಪ್ಪ ಹಾಯ್ ಬಲ್ಲೆ ಅಲ್ಪೊಡ್ದು, ಅಮ್ಮ ಹಾಯ್ ಬಲ್ಲೆ, ಹಾಯ್ ಬನ್. ಅಮ್ಮ ಬೀಡಿ ಕಟ್ಟು ಒಂದು ದಾದ ಪಂಡ ಟೈಮ್ ಉಂಡು ಎಂಕುಲು ಪೋರ, ಅದಕ್ಕೋಸ್ಕರ ಅಮ್ಮಲ ಬರೋಡ ಆಪುಂಡು ಲಗೇಜ್ ಪತ್ತೊಂದು ಪೋರ ಗೊತ್ತುಜಿ. ಆಷಾಢ ಪಂಡೆ ಅನ್ಪಿದಾಡ್ ನಾ ವೀಡಿಯೋ ಮಲ್ಪೊಂದು ಬೊಕ್ಕ ವಾಟ್ಸಪ್ ಮಲ್ಪೊಲಿ ಅತೆ, ಅದಕ್ಕೋಸ್ಕರ ಈ ಜನ ಬರ್ಸ ತೂವೊಂದು ಆತಪ್ಪ. ಹಾಂ, ನಮ್ಮೊಂಜಿ ಎಲ್ಲ ಕಾಣೆ ಪೋದು ಬೊಂಬಾಯಿಗ್ ಎತ್ತನೇಟ ಸಾ ಟೆನ್ಷನ್ ದಾದ ಪಂಡ ಬರ್ಸ ಒಂಜಿ ಬತ್ತುಂಡುಂಡತೆ, ಲಗೇಜ್ ಪತೊಂದು ಪೋಪುನ ಪೂರ ಬಂಗ ಬೊಕ್ಕ ಜೋಕುಲು ಪೂರ ಇತ್ತಿನ ಅಕ್ಲೆನ್ಲ ತೊಂಪೋಡತೆ ಅಂಚಾದ್ ಇಜಿಂಡ ನೆಟ್ಟೆರ್ದ್ ರಿಕ್ಷೋಡ್ ಪೋಯಿ ನಾನು. ಹಾಂ, ಬಸ್ಸುಟು ಬೊರ್ಚಿ, ಬಸ್ಸುಟು ಪೋರಿಜ್ಜಿ ನಮಕ್ ತುಲಿ ಇತ್ತೆ ಕೇಂಡರತೆ ಬಸ್ಸುಟು ಪೋರಿಜ್ಜಿಗೆ ಆಯಗ್ ಆಯಗ್ಲ ಆಪುಜಿ ಎಂಕ್ಲ ಆಪುಜಿ. ಐಕೆ ಮುರನ್ ವೇಣೂರು ಪೋಯಿನಾಲ್ ಬುಡ್ದು ಪೋತುನು. ಇಜಿಂಡ ಲೆತೊಂದು ಪೋದಿತ್ತೆ ರಿಕ್ಷೋಡ್ ಪೋಪುಂಡ ಬಸ್ಸುಟು ಪೋಯತೆ, ಐಕೋಸ್ಕರ ಲೆತೊಂದು ಪೋರ ಪೋಯಿಜ್ಜಿ. ಎಂಕ್ಲೆನ ಕೋರೆ ಮುಲ್ತುಲಿ ಎಂಚ ಬತ್ತದ 4 ದಿನ ಎಂಚ ಆಂಡಂದು ಗೊತ್ತಾಯ್ಜಿ. ಪಂಡ ಇಂಚ ತಿಕ್ಕಿನ ಎಂಕ್ಲೆ ರಡ್ಡೇ ದಿನ ಕುಲ್ಲಾರ ಫಸ್ಟ್ ದಿನ ಅಂದ್ ಒಟ್ಟೆ ಎಂಕುಲು ಬತ್ತದ 5 ದಿನ ಆಂಡ್. ಪಂಡ ಬರ್ಪುನ ಪೋಪುನ ಪೂರ ಸೇರ್ದ್ 5 ದಿನ ಆಪುಂಡು. ಕುಲ್ದುನ್ ರಡ್ಡ್ ದಿನ ಪಂಡ 3 ದಿನ ಬಾಯ್ಕೆ ದಾನಿ ಕೋಡೆ ಬೊಕ್ಕ ಮುರಣಿ ಕುಲ್ದುನು. ಇನಿ ಪಿದಾಡ್ರಾಂಡ್ ಮುರನ್ನ ಪಿದಾಡ್ನಂಚ ಒಟ್ಟಿಗೆ 5 ದಿನ ರಜೆಟ್ ಬೈದೆನು ಎಂಕುಲು ಅತ ಜಿಯಾನ. ಗುರು ಬುಧಾರ ಅಂಗಾರ ಪಿದಾಡ್ದು ಬುಧಾರ ಬತ್ತಿ ಬುಧವಾರದ್ದು ಗುರುವಾರ ಶುಕ್ರವಾರ ಶನಿವಾರ ಶನಿವಾರ ಇನಿ ಎಂಕುಲು ಪಿದಾಡುವತ್ತೆ ರಡ್ಡೇ ದಿನ ಎಂಕ್ಲೆ ತಿಕ್ಕಿ ಅಂಚ ಈ ಸರಿ ಹೆಚ್ಚ ದಿನ ದಾಲೆ ತಿಜ್ಜತೆ ಅಂಚ ನನ ಗೊತ್ತುಜಿ ಏಪ ಬರ್ರ ಆಪುಂಡು ಈನ ಕತೆ ಅಂದ್. ನನ್ನ ಪಕ್ಕ ಬರ್ರಲ್ಲ ಆಪುಜಿ ದಾಯೆ ಪಂಡ ಜಿಯನ್ನ ಸ್ಕೂಲು ನನ್ನ ಬರ್ಪಿ ತಿಂಗಳು ಎಕ್ಸಾಮ್ ಪೂರ ಇತ್ತು ನೆರ್ದಾತ್ರ ಬರೋನ್ ಪೋಪುನ ಪೂರ ಬರ್ಪುನ ಪೋಪುನ ಪೂರ ಕೆಲಸ ಮಲ್ತೊಂದು ಕುಲ್ಲುಂಡ ಆವಂದತೆ. ಈ ಸರ್ತಿ ಆನೊಂಜಿ ಎನ್ನಂದೆ ಎನ್ನಂದೆ ಪಂಡ ಬರ್ಪೆ ಅಂದ್ ಗೊತ್ತಿತ್ತುಂಡು ಪಂಡ ಕನ್ಫರ್ಮ್ ಇತ್ತಿಜಿ. ದಾದ ಪಂಡ ಸ್ಕೂಲ್ಡು ಮೀಟಿಂಗ್ ಅವಡು ಅತ್ತಂಡ ಏನಂಡಲ ಇತ್ತಂಡ್ ಪಂಡ ಇಂಕ್ ಬರ್ರ ಆಪೇದಿಜಿ. ಅವು ಪೋಯಿ ವಾರೊಡು ಆಯ್ನೆಟ್ ಎಡ್ಡೆ ಅಂಚ ಒಂಜಿ ಬರ್ರ ತಿಕ್ಕಂಡು ಅಂಚ ಖುಷಿ ಆಂಡ್ ಬತ್ತದು ಪಾಯ್ಕೆ ಒಂಜಿ ತಿಕ್ಕಂಡ ತಂದು. ನನ್ನ ಸ್ಕೂಲು ಪೋದು ಗೊತ್ತಾವು ಈ ಏತ್ ಬರೆಯರ ಪೂರ ಕೊಡ್ತೇರಂದು ಅವ್ಲು ಒಂಜಿ ಮಂಡೆ ವೆಚ್ಚ ಊರು ಬತ್ತುಂಡುಂಡತೆ ಸ್ಕೂಲ್ದು ಜೋಕುಲು ಸ್ಕೂಲು ಪೋರ ಶುರು ಮಲ್ತಿ ಬೊಕ್ಕ ಏನಲ ನಮಕ್ ಪ್ರೋಗ್ರಾಮ್ ಬರ್ರ ಆಪುಜಿ, ಅದೇ ಓಡಲ ಪೋರ್ಲ ಆಪುಜಿ. ಐಡ್ ದುಂಬೆ ಓಡ ಪೋಪುನ ಇತ್ತಂಡ ಬರ್ಪುನ ಇತ್ತಂಡಲ ಮಲ್ಪೊಡು. ದಾಯೆ ಪಂಡ ನಮ್ಮ ಓಡೆಲ ಪೋಪ ಪಂಡ ಅರ್ಧ ಟೆನ್ಷನ್ ಸ್ಕೂಲ್ದ ಇಪ್ಪುಂಡು, ಅವು ದಾದ ಪನ್ಪೇರ ಬರೆಯರ ಏತ್ ಕೊರ್ಪರ ಅಂದ್ ಅಂಚ. ಇದು ಸೊಂಟೊಡ್ದಾಯ್ ಕುಲುಂದು ಹಾಂ ಅಂಚ ಆ ಫ್ರೆಂಡ್ಸ್, ನಾನು ತೂಕ ಫೋನಾಗ ವೀಡಿಯೋ ಮಲ್ಪರ ಏತ ಆಪುಂಡು ಒಂದು. ಬಾಯ್ ಬಲ್ಲೆ.
ಬಾಯ್.
ಜಿಯಾನು ಸೈಡ್ ಉಂತ್ಲೆ, ಸೈಡ್ ಉಂತ್ಲೆ. ಈ ವರ್ತಿ ಕೊಡಿ ಬಿಡ್ತಾರೆ ಬತ್ತಂದು. ನನೋಜ ಆಶಾಂಟಿ ಪಾಡ್ಬೋದು ಚಪ್ಪಾಲು ಅಪ್ಪೋ. ಇರ್ಕೊಡ ಬರ್ಸಾರಂದೆ ಕೊಡದೆ ಬಿಡ್ಪೈನಿ. ಈ ಜನ ರೆಡಿ ಆಯ್ತೆ ಉಂತದ್ದು. ಮುಕುಲಿ ತರ್ದು ಪೋನಗನೆ ಬರ್ಸ ಆರ್ಪುನ ದಾದನ ಅರ್ ಬರ್ಪೆಂಡೇರ್. ಒಂಜಿ ಪೋದು ಲಗೇಜ್ ರಿಕ್ಷೋಡು ಪಾಡ್ನೇಟ ಟೆನ್ಷನ್ ಬೊಕ್ಕಂಡಲ ಮಂಡೆ ಬೆಚ್ಚಾಪುಜಿ. ಬೊಬ್ಬೆ ಪಾಡೊಂದೇ ಬರ್ತೇನೆ ಬರ್ಸ ಮುಗಾಲ್ತದೆ ಕತ್ತಲೆ ಬೋರ್ದು. ಅಯ್ಯ, ಒಂದು ಅರ್ಧ ಹೊರ್ತಿ ಕೊಲ್ಲೆ ಕಣೆ ಪೋದು ಪೋದುಲ. ಅಮ್ಮ ಅಮ್ಮನ ಚಪ್ಪಲು ಹೋಲಿತ್ತೆ ನಾ ಖಾಲಿ ಕಾಡು ಪೋಯಿನ ಪಾಡ್ದೇರ ಬತ್ತೇರು ರಿಕ್ಷಾ ಬತ್ತೇರು. ಬುಡ್ಪಾಂಡವು ಬುಡ್ಪಾಂಡು ಅಂಚತಿ ಸರಿ ಬತ್ತೆ. ಬರ್ಸ ತುಲೆ ರಡ್ಡ್ ಲಗೇಜ್ ಪತೊಂಪೋಯೆರ್. ಬರ್ಸ ಬರ್ರ ಶುರುವಾಂಡ್. ನಾನು ಇತ್ತೆ ಎಂಚ ಪೋಪುನು? ಏ ಜಿಯಾನ್, ಚಂಡಿ ಮಲ್ಪೊಡ್ಚಿಯಾ? ಬ್ಯಾಗ್ ದೀಪನ ಚಕೊಡವು. ಟೊಪ್ಪಿ ಪಾಡು, ಮಂಡೆ ಚಂಡಿ ಆಪುನಿಕ್.
Bye bye. Bye.
ಎಂಕುಲ್ಲ ಇಲ್ಲಾರ್ದು ಪಿದಾಡಿಯ. ದಾದ ಪಂಡ ಮೂಲು ಎನ್ನ ಕೈಟ್ಲ ರಡ್ಡ್ ಬ್ಯಾಗ್ ಉಂಡು. ಒಂಜಿ ಕೆಂಪುದ ಬ್ಯಾಗ್ ಉಂಡು ಅತೆ, ಐಟ್ ಎನ್ನ ಟಿಫಿನ್ ಬೊಕ್ಕ ಜಿಯನ್ನ ನೀರ್ದ ಕುಪ್ಪಿ ಆವಡ್, ಎಂಕಲ್ನ ಮಂದೇರಿ ರಾತ್ರೆ ಪೂರ ಮಂದೇರಿ ಬೋಡಾಪುಂಡು ಅತೆ, ಅವು ಪೂರ ಯಾನ್ ನೆಟ್ಟ್ ದೀವೊನ್ನು. ದಾಯೆ ಪಂಡ ಸೂಟ್ ಕೇಸ್ ಪೂರ ದೀಂಡ ದೆಪ್ಪರ ಪೂರ ಬಂಗ ಆಪುಂಡು, ಪೂರ ಬುಡ್ಪ ದೀವೊಡಾಪುಂಡು ಅತೆ. ಐಕ್ಕೋಸ್ಕರ ಯಾನ್ ಇಂಚಿತ್ತಿನ ಬ್ಯಾಗ್ ಪತೊನ್ನು ಟಿಫಿನ್ಗ್ ಬೊಕ್ಕ ಮಂದೇರಿ ಪೂರ ದೀವೊನ್ರ. ಪೋನಾಗ ಕಂಡ ಪೂರ ತೂವೊಂದು ಜಿಯನ್ಲ ಪಾತೆರೊಂದು ಪೋವೊಂದುಲ್ಲ. ದಾದ ಪಂಡ ಉಂದೆನ್ ಪೂರ ಮಿಸ್ ಮಲ್ತೊನ್ವತೆ ಅಂದ್ ನನ ಏಪನ ದಾನ್ನ ಬರ್ಪುನು ಅಂದ್. ಅಂಚ ಬೊಕ ಆಶೆ ಒರ್ತಿ ಅತೆ ಇಲ್ಲಡಿತ್ತೋಲು ಅಂಚಾದ್ ಅಲ್ಲೆಡ ವೀಡಿಯೋ ಮಲ್ಪರ ಪಂದಿತ್ತೆ. ಎಂಕುಲು ಪೋನೇಟಲ ಪಾಪ ವೀಡಿಯೋ ಮಲ್ದೋಲು. ಮೂಲು ಪೆತ್ತಲ ಅಡ್ಡ ಉಲ್ಲ. ಒಂತ ಪೋಡಿ ಪೋಡಿದ್ ಪೋಯಿನಿ. ದಾದ ಪಂಡ ಉಂದು ಬ್ಯಾಗ್ ಪೂರ ಪತ್ತೊಂದು ಪೋನಗ ಐಕ್ಲೆ ಗುರ್ತಲ ತಿಕ್ಕಂದ್ ಏರ ಪಿದಯ್ದಕ್ಲು ಪಂದ್ ತಾಡ್ರಲ ತಾಡಿಯರ್ನಂದ್ ಅವ್ಲ ಪೋಡಿಗೆ ಆವೊಂದಿತ್ತುಂಡು. ಅಂಚ ಯಾನ್ ಪಂಡ ಜಿ ಅಂಡ ಎನ್ನ ಕೈ ಪತ್ತೊನು, ಯಾನ್ ಈ ಸೈಡ್ ಪತ್ತೆ ಆಯನ್ ಆ ಸೈಡ್ ಪಾಡ್ದ್ ಬುಡಿಯೆ. ಪಂಡ ಎನ್ನಂಡಲ ಆತ್ ಗುರ್ತೆ ಇಪ್ಪುಂಡು. ಬೊಕ್ಕ ಪಂಡ್ರಾಪುಜತೆ ಒರೊರ ಪೆತ್ತಲ್ಲ ತಾಡುವ ಬತ್ತುದು ಐಕೋಸ್ಕರ ಪೋಡಿಗೆ ಆವೊಂದಿತ್ತುಂಡು. ಅಂಚ ಎಂಕುಲು ಪೋನಾಗ ಆತ್ ಬರ್ಸ ಬರೊಂದಿತ್ತಿಜಿ. ಅಮ್ಮನಕುಲು ಪಂಡೇರ್ ನಿಕುಲು ಬೊಕ್ಕನೆ ಬಲೆ ಬರ್ಸ ಕಮ್ಮಿ ಆಯಿ ಬೊಕ್ಕ ಅಂದ್. ಅಂಚ ಬೊಕ್ಕನೆ ಪೋಯಿನಿ ಎಂಕುಲು. ಎಂಕುಲ್ಲ ರಿಕ್ಷಾದಡೆ ಬತ್ತ ಲಗೇಜ್ ಪೂರ ಪಾಡ್ದಾದಿತ್ತು. ಎಂಕುಲು ಬನ್ನಗ ಬರ್ಸ ಜೋರಿತ್ತನತೆ ಅಂಚ ಬೇಗ ಬೇಗನೆ ಪಾಡ್ದ್ ಬುಡಿಯೆರ್. ಅಮ್ಮ ಎಂಕ್ಲೆನ ಎಂಕುಲು ಪಿದಾಡ್ನ ತೂದು ಬುಲ್ಪರ್ನೆ ಶುರು. ಎಂಕುಲು ಒಂಥರ ಬೇಜಾರಾವೊಂದಿತ್ತುಂಡು. ಅಮ್ಮನಕ್ಲೆಗ್ ಒಂಜಿ ಟೆನ್ಷನ್ ಆಪುಂಡು ದಾದ ಪಂಡ ಇತ್ತೆ ಬಾಲೆನ್ ಲೆತ್ತೊಂದು ಒರ್ತಿಯೆ ಪೋವೊಂದುಲ್ಲೊಲು ಉಂದು ಬನ್ನಗಲ ಇಂಚೆನೆ ಗಡಿ ಗಡಿ ಫೋನ್ ಮಲ್ತೊಂದಿತ್ತೆರ್ ಏನ ಮಲ್ತೊಂದುಲ್ಲ ಬಾಲೆ ದಾನ್ನೆ ಪಂದ್. ಅಂಚೆನೆ ಇತ್ತೆ ಪೋನಗಲ ಅಂಚೆನೆ ಎಂಕುಲು ರಡ್ಡೇ ಜನ ಪೋವೊಂದುಲ್ಲ ಅಂದ್ ಟೆನ್ಷನ್ ಆವೊಂದಿತ್ತುಂಡು. ಮಸ್ತ್ ಸಪೋರ್ಟ್ ಮಲ್ತೊಂದಿತ್ತೆರ್ ಬಾಲೆನ್ ಜಾಗ್ರತೆ ಮಲ್ಪು ಬೊಕ್ಕ ಈಲ ಜಾಗ್ರತೆ ಮಲ್ಪು ಹೆಚ್ಚ ಮೊಬೈಲ್ದ ವೀಡಿಯೋ ಪೂರ ಮಲ್ತೊಂದು ಕುಲ್ಲರ ಪೋಡ್ಚಿ ಬಾಲೆದಲ್ಪನೆ ಕುಲ್ಲೊನು ಪಂದ್. ಅಂಚ ಎನ್ನೊಟ್ಟುಡು ಪೊಪ್ಪ ಬೈದೆರ್. ದಾದ ಪಂಡ ಅಮ್ಮಗ್ ಬರ್ರ ಮನಸ್ಸಿತ್ತುಂಡು ಆಶೆ ಒರ್ತಿ ಅತೆ ಇಲ್ಲಡ್. ಅಂಚಾದ್ ಬತ್ತಿಜೆರ್. ದುಂಬಾಂಡ ಮಲ್ಲೆ ಇತ್ತಿಜಿ ಇತ್ತೆ ಅಲ್ಲ ಪ್ರೆಗ್ನೆಂಟ್ ಅತೆ ಅಂಚ ಬುಡ್ದು ಬರ್ಪುಲೆಕ ಇಜ್ಜಿ. ಐಕೋಸ್ಕರ ಅಮ್ಮನ್ ಬೊರ್ಚಿ ಪಂಡೆ ಮೂಲು. ಬೊಕ್ಕೊಂಜಿ ಯಾನ್ ಎಂಕ್ಲೆನ ರಿಕ್ಷಾದ ಅಣ್ಣಗ್ ಯಾನ್ ಮಸ್ತ್ thank you ಪನೊಡು. ಸ್ವಂತ ತಂಗಡಿನ್ ಎಂಚ ನಮ ಜಾಗ್ರತೆಡ್ ಲೆತೊಪೆರ್ ಅಂಚನೆ ಲೆತೊಂದು ಪೋವೊಂದಿತ್ತೆರ್. ಅಂಚ ಮಸ್ತ್ ಖುಷಿ ಆಪುಂಡು ಎಂಕ್. ಟ್ರೈನ್ ಇತ್ತೆ ಕುಲ್ಲಿಯ ಟ್ರೈನ್ ಬತ್ತ ವೀಡಿಯೋ ಮಲ್ಪರ ಪೋಯ್ತು ದಾದ ಪಂಡ ಬರ್ಸ ಮಸ್ತ್ ಮುಗಲ್ ಪಾಡ್ದಿತ್ತುಂಡು. ಐಕೋಸ್ಕರ ಲಗೇಜ್ ಪೂರ ಇತ್ತುಂಡು ಐನ್ ಪಕ್ಕ ಪಕ್ಕ ಪಾಡೊಡು. ಯಾನ್ ವೀಡಿಯೋ ಮಲ್ಪೊಂದು ಕುಲ್ಲುಂಡ ಟೈಮ್ಲೆ ವೇಸ್ಟ್ ಆಪುಂಡು. ಬೊಕ್ಕ ಬರ್ಸಲ ಬರೊಂದಿತ್ತುಂಡು ಐಕೋಸ್ಕರ ಯಾನ್ ವೀಡಿಯೋ ಮಲ್ತಿಜ್ಜಿ. ಟ್ರೈನ್ ಕುಲ್ದ ಒಂಥರ ಟೆನ್ಷನ್ ಟೆನ್ಷನ್ ಆವೊಂದಿತ್ತು. ಇನಿ ಯಾನ್ ಈತೆ ವೀಡಿಯೋ ಪಾಡೊಂದುಲ್ಲೆ. ದಾಯೆ ಪಂಡ ನನ ನೆಕ್ಸ್ಟ್ ಟ್ರೈನ್ದಲ ವೀಡಿಯೋ ಪೂರ ಮಸ್ತ್ ಉಂಡು. ಐಕೋಸ್ಕರ ನನ ನೆಕ್ಸ್ಟ್ ಕಂಟಿನ್ಯೂ ಮಲ್ತೊಂದುಲ್ಲೆ.